ಆಗಮನ ಕಾಲದ ಮೊದಲನೇ ಭಾನುವಾರ. ಆಗಮನ ಕಾಲ ಭರವಸೆಯ ಕಾಲ. ಕ್ರಿಸ್ತ ಜಯಂತಿಯನ್ನು ನಿರೀಕ್ಷಿಸುವುದರೊಂದಿಗೆ ಪ್ರಭುವಿನ ಅಂತಿಮ ಬರುವಿಕೆಗೆ ಕಾಯುವ ಕಾಲ. ಕ್ರಿಸ್ತ ಜಯಂತಿಯ ಮುನ್ನ ಬರುವ ನಾಲ್ಕು ವಾರಗಳೇ ಈ ಆಗಮನ ಕಾಲ. ಇದರಲ್ಲಿ ಮೊದಲೆರಡು ಭಾನುವಾರಗಳು ಪ್ರಭುವಿನ ಬಗ್ಗೆ ಹೇಳುತ್ತವೆ. ಆಂಗ್ಲ ಭಾಷೆಯಲ್ಲಿ ಆಗಮನ ಕಾಲವನ್ನು ಅಡ್ವೆಂಟ್ ಎನ್ನುತ್ತಾರೆ. ಅಡ್ವೆಂಟ್ ಎಂದರೆ ಕಮಿಂಗ್ ಆರ್ ಅರೈವಲ್ ಎಂದರ್ಥ. ಈ ಆಗಮನ ಕಾಲದ ಕೇಂದ್ರ ಬಿಂದು ಅಥವಾ ಪ್ರಮುಖ ಆಕರ್ಷಣೆ ಕ್ರಿಸ್ತ ಜಯಂತಿ. ಈ ಆಗಮನ ಕಾಲದ ಎಲ್ಲ ವಾಚನಗಳು ನಮ್ಮನ್ನು ಕ್ರಿಸ್ತನ ಎರಡನೆಯ ಬರುವಿಕೆಯ ಬಗ್ಗೆ, ಪಾಪಗಳ ತೀರ್ಪಿನ ಬಗ್ಗೆ, ನಿತ್ಯ ಜೀವದ ಭರವಸೆಯ ಬಗ್ಗೆ ತಿಳಿಸುತ್ತವೆ. ಕೆಲವೊಮ್ಮೆ ಈ ವಾಚನಗಳು ನಮ್ಮನ್ನು ಗೊಂದಲಕ್ಕೆ ದೂಡಬಹುದು ಅಥವಾ ಗಾಬರಿಗೊಳಿಸುವಂತಿರಬಹುದು. ಆದರೆ ಗೊಂದಲ ಪಡುವ ಅವಶ್ಯಕತೆ ಇಲ್ಲ. ಪ್ರಭುವಿನ ಮಾರ್ಗವನ್ನು ಅನುಸರಿಸುತ್ತಾ, ಅವರ ತತ್ವಗಳ ಪ್ರಕಾರ ಜೀವಿಸುತ್ತಾ, ಅವರ ಸಂದೇಶ ಸಾರುತ್ತಾ, ಅವರ ನಿರೀಕ್ಷೆಯಲ್ಲಿ ಜೀವಿಸುವುದು ನಮ್ಮ ಕರ್ತವ್ಯ. ಸದಾ ಎಚ್ಚರದಿಂದಿದ್ದು ಕ್ರಿಸ್ತರನ್ನು ಎದುರುಗೊಳ್ಳಲು ಸಿದ್ಧರಿರಬೇಕು. ಕ್ರಿಸ್ತನಿಗಾಗಿ ತಯಾರಾಗದಿದ್ದರೆ ಅದಕ್ಕಿಂತ ಮತ್ತೊಂದು ದುರಂತವಿಲ್ಲ. ಪೀಠಿಕೆ. ಕ್ರಿಸ್ತ ಜಯಂತಿಗೆ ಸಿದ್ಧತೆಯ ಪೂರಕವಾಗಿ ಆಗಮನ ಕಾಲದ ನಾಲ್ಕು ಭಾನುವಾರಗಳು ಬರುತ್ತವೆ. ಇದರಲ್ಲಿ ಮೊದಲು ಎರಡು ಭಾನುವಾರಗಳು ಪ್ರಭುವಿನ ಅಂತಿಮ ಆಗಮನದ ಸೂಚನೆ ನೀಡಿದರೆ, ಕೊನೆಯ ಎರಡು ಭಾನುವಾರಗಳು ಕ್ರಿಸ್ತ ಜಯಂತಿ ಆಗಮನದ ಬಗ್ಗೆ ಹೇಳುತ್ತವೆ. ಯೇಸುವಿನ ಆಗಮನಕ್ಕೆ ನಾವು ಸದಾ ಸಿದ್ಧರಾಗಿರಬೇಕು. ಈ ಅಂತಿಮ ಆಗಮನದ ಮುನ್ಸೂಚನೆ ಕ್ರಿಸ್ತ ಜಯಂತಿ ಮತ್ತು ಆಗಮನದ ಕಾಲದ ಆಚರಣೆಗಳಲ್ಲಿ ಪುನರಾವರ್ತನೆಗೊಳ್ಳುತ್ತಾ ಹೋಗುತ್ತದೆ. ಈ ಅಂತಿಮ ಆಗಮನಕ್ಕೆ ಸಿದ್ಧರಾಗುತ್ತಾ ನಾವು ಎಚ್ಚರಿಕೆಯಿಂದ ದೇವರ ಧ್ಯಾನ ಮತ್ತು ಚಿಂತನೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಇಂದಿನ ವಾಚನಗಳು ಮನವರಿಕೆ ಮಾಡಿಕೊಡುತ್ತದೆ. ನಮ್ಮ ಬದುಕಿನ ಮೆಟ್ಟಿಲುಗಳನ್ನು ಗಮನಿಸೋಣ. ಒಂದು ಮೆಟ್ಟಿಲು ಮತ್ತೊಂದು ಮೆಟ್ಟಿಲಿಗೆ, ಒಂದು ಹಂತ ಇನ್ನೊಂದು ಹಂತಕ್ಕೆ ತಪ್ಪದೆ ನಮ್ಮನ್ನು ಸಿದ್ಧಪಡಿಸುತ್ತದೆ.
ಹಸುಗೂಸಿನಿಂದ ಬಾಲ್ಯಕ್ಕೆ, ಬಾಲ್ಯದಿಂದ ಯೌವನಕ್ಕೆ, ಯೌವನ ಗೃಹಸ್ಥ ಜೀವನಕ್ಕೆ, ಗೃಹಸ್ಥಾಶ್ರಮ ಇಳಿವಯಸ್ಸಿನ ಇಳಿಜಾರಿಗೆ ನಮ್ಮನ್ನು ಸಿದ್ಧಗೊಳಿಸುತ್ತಲೇ ಹೋಗುತ್ತದೆ. ಯಾವ ಹಂತವೂ ಒಂದೇ ಬಾರಿ ಆಘಾತದಂತೆ ಮೇಲೆರಗಲು ಸಾಧ್ಯವಿಲ್ಲ. ಆಗಮನ ಕಾಲಕ್ಕೆ ಅನ್ವಯಿಸುವುದು ಇದೇ ನಿಯಮ. ಈ ಎಲ್ಲ ಹಂತಗಳಲ್ಲೂ ಬೆಳಕಿನ ಲೋಕಕ್ಕೆ ನಾವು ಸಿದ್ಧರಾಗಿರಬೇಕು ಎಂಬ ಅಂಶ ಸ್ಪಷ್ಟವಾಗುತ್ತದೆ. ಈ ಬೆಳಕಿನ ಲೋಕಕ್ಕೆ ನಮ್ಮನ್ನು ಕರೆದೊಯ್ಯಲು ಪ್ರಭು ಯಾವಾಗ ಆಗಮಿಸುವರೋ ತಿಳಿಯದು. ಈ ಆಗಮನ ಎಂದಾದರೂ ಆಗಬಹುದು, ಅದಕ್ಕೆ ಸಿದ್ಧರಾಗಿರಿ ಎಂದು ಎಚ್ಚರಿಸಿ ಧರ್ಮಸಭೆ ಈ ಆಗಮನ ಕಾಲವನ್ನು ಪ್ರಾರಂಭಿಸುತ್ತದೆ. ಇಂದಿನ ಮೊದಲ ಎರಡು ವಾಚನಗಳನ್ನು ಗಮನಿಸೋಣ. ಇವು ಶುಭ ಸಂದೇಶಕ್ಕೆ ಮುನ್ನಡಿಯಂತಿವೆ. ನಿರೀಕ್ಷೆ ಮಾಡಿರಿ, ಯಾವುದು ಅನಿರೀಕ್ಷಿತವಾಗಿ ನಿಮ್ಮ ಮೇಲೆ ಎರಗಬಾರದು. ನಿರೀಕ್ಷೆ ಇದ್ದಲ್ಲಿ ಉದ್ಧಾರವು ಖಂಡಿತ. ಈ ಉದ್ಧಾರಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳಿರಿ. ಲೌಕಿಕ ಪ್ರಪಂಚದಲ್ಲಿ ಮುಳುಗಿ ಹೋಗಿ ಸ್ವರ್ಗದ ಬೆಳಕನ್ನು ಕಾಣದಂತ ಲೌಕಿಕ ಮಂದಮತಿಗಳಾಗಬೇಡಿ. ಪ್ರಭು ಬರುತ್ತಾರೆ. ಅವರ ಆಗಮನಕ್ಕೆ ಎಚ್ಚರವಾಗಿದ್ದರೆ ಸಾಲದು, ಸಿದ್ಧರಾಗಿರಬೇಕು. ಅತಿಥಿಗಳ ಆಗಮನ ಮನೆಯಲ್ಲಿ ಸಂತೋಷದ ವಾತಾವರಣ ಮೂಡಿಸುತ್ತದೆ. ಅವರು ತುಂಬಾ ಆಪ್ತರಾದರೆ ಅದಕ್ಕೆ ಇನ್ನೂ ಹೆಚ್ಚು ಮೆರುಗು ಬರುತ್ತದೆ. ಕೋಣೆಗಳನ್ನು ಸಿದ್ಧಪಡಿಸುವುದು, ಮನೆಯನ್ನು ಶುದ್ಧಿಗೊಳಿಸುವುದು, ಒಳ್ಳೆಯ ರುಚಿಕರವಾದ ತಿಂಡಿಗಳನ್ನು ಮಾಡುವುದು, ಅವರ ಹಾದಿಯನ್ನೇ ಕಾಯುವುದು ಸಹಜದ ಸಂಗತಿ. ಆದರೆ ಈ ಅತಿಥಿಗಳ ಬರುವಿಕೆಯು ಅನಿರೀಕ್ಷಿತವಾದರೆ ತುಂಬಾ ಬೇಸರವಾಗುತ್ತದೆ, ಮನಸ್ಸಿಗೆ ಕಸಿವಿಸಿಯಾಗುತ್ತದೆ. ಕಾರಣ, ಅವರನ್ನು ಬರಮಾಡಲು, ಸ್ವಾಗತಿಸಲು ನಾವು ತಯಾರಿರುವುದಿಲ್ಲ. ಇಂಥದೇ ಒಂದು ಅನಿರೀಕ್ಷಿತ ಬರುವಿಕೆಯ ಬಗ್ಗೆ ಇಂದಿನ ಶುಭ ಸಂದೇಶದಲ್ಲಿ ನಾವು ಕಾಣುತ್ತೇವೆ. ಪ್ರಭು ಕ್ರಿಸ್ತರು ತಮ್ಮ ಪುನರ್ಬರುವಿಕೆಯ ಬಗ್ಗೆ ತಿಳಿಸುತ್ತಿದ್ದಾರೆ. ಆ ದೃಶ್ಯ ತುಂಬಾ ಘೋರವಾದದ್ದು ಮತ್ತು ವಿಚಿತ್ರವಾದದ್ದು. ಇದಕ್ಕಾಗಿ ನಾವು ಪ್ರಾರ್ಥನೆಯಿಂದ, ಎಚ್ಚರಿಕೆಯಿಂದ ತಯಾರಿರಬೇಕಾಗಿ ಸ್ವಾಮಿ ಹೇಳುತ್ತಿದ್ದಾರೆ. ನಾವು ಆಗಮನ ಕಾಲದ ಮೊದಲನೆಯ ಭಾನುವಾರದಲ್ಲಿದ್ದೇವೆ. ಆಗಮನ ಕಾಲ ಭರವಸೆಯ ಕಾಲ ಮತ್ತು ನಿರೀಕ್ಷೆಯ ಕಾಲ.
ನಮ್ಮ ನಿರೀಕ್ಷೆ ಭಯದ ನಿರೀಕ್ಷೆಯಲ್ಲ, ಭರವಸೆಯ ನಿರೀಕ್ಷೆ. ಆ ನಿರೀಕ್ಷೆ ಮನೆಗೆ ಬರುವ ಅತಿಥಿಯಂತಿರಬೇಕು. ಇನ್ನೇನು ಕ್ರಿಸ್ಮಸ್ ಬರುವ ಸಮಯವಾಯಿತು. ನಮ್ಮ ಮನೆ ಮನಸ್ಸಿನಲ್ಲಿರುವ ಕಲ್ಮಶವನ್ನು ದೂರ ಮಾಡಿಕೊಳ್ಳಬೇಕು. ಕ್ರಿಸ್ತ ಬಯಸುವುದು ಇದನ್ನೇ. ಈ ಆಚರಣೆ ಕೇವಲ ಬಾಹ್ಯ ಆಚರಣೆಯಾಗದೆ ಆಂತರಿಕ ಆಚರಣೆಯಾಗಬೇಕು. ಕ್ರಿಸ್ತ ಬರೀ ಕೊಟ್ಟಿಗೆಯಲ್ಲಿ ಉಳಿಯದೆ ನಮ್ಮಲ್ಲಿ ಉಳಿಯಬೇಕು. ಈ ಆಗಮನ ಕಾಲ ನಮ್ಮಲ್ಲಿ ಹೊಸ ಭರವಸೆ ಮೂಡಿಸಬೇಕು. ಈ ಭರವಸೆ ಕೊನೆಯವರೆಗೂ ಉಳಿಯಬೇಕು. ನಾವು ಅತಿಥಿಗಳನ್ನು ಯಾವ ರೀತಿ ನೋಡಿಕೊಳ್ಳುತ್ತೇವೆ? ನಮ್ಮ ನಿರೀಕ್ಷೆ ಎಂತಹ ನಿರೀಕ್ಷೆ? ಭಯದ ನಿರೀಕ್ಷೆಯೇ ಅಥವಾ ಭರವಸೆಯ ನಿರೀಕ್ಷೆಯೇ? ಕ್ರಿಸ್ತರು ಕೊಟ್ಟಿಗೆಯಲ್ಲಿ ಹುಟ್ಟಿದರು, ಆದರೆ ಇಂದು ಅವರು ನಿನ್ನ ಮನೆ ಮನಸ್ಸಿನಲ್ಲಿ ಹುಟ್ಟಬೇಕು ಎಂದರೆ ಅಲ್ಲಿ ಅವರಿಗೆ ಸ್ಥಳವಿದೆಯೇ?